Audio Jungle.
ಒಂದು ಬಹಳ ಪ್ರಾಧಾನ್ಯತೆಯನ್ನು ಕೊಟ್ಟರು. ಜಗತ್ತಿನ ಜನಸಂಖ್ಯೆಯಲ್ಲಿ ಹೆಚ್ಚು ಪಾದ ಇವತ್ತು ಯುವಕರದೇ ಆಗಿದೆ. ಈ ಯುವ ಜನಾಂಗ ಎತ್ತ ಹೋಗ್ತದೋ ಅತ್ತ ಕಡೆಗೆ ಒಂದು ದೇಶದ ಭವಿಷ್ಯ ನಿರ್ಮಾಣವಾಗಲಿಕ್ಕೆ.
ಇವತ್ತು ವಿಕಾಸ್ ದಿನ ಹೈ ಸರ್. ವಿಕಾಸ್ ದಿನ ಐತೆ ರೀ ಸರ್. ಆ್ಯಂಡ್ ನಮ್ದು PM prime minister ಆದ ಅವರ ನರೇಂದ್ರ modhi ಅವ್ರ ಬರ್ಡೇ ಐತಿ ಸರ್, ಜನ್ಮದಿನ ಐತಿ.
ಹಾಂ, ಅದಕ್ಕೆ?
ಅದಕ್ಕೆ ನಮ್ಮ ಶ್ರೀ ಸತ್ಯಸಾಯಿಬಾಬಾ ಕಾಲೇಜಿನಲ್ಲಿ ಎಲ್ಲರೂ ಇದು ಮತ್ಲಬ್ ಫಂಕ್ಷನ್ ಪ್ರೋಗ್ರಾಮ್ ನಡೀತಾ ಇದೆ ಸರ್. ನಮ್ಮ ಪ್ರಿನ್ಸಿಪಲ್ ಅವರೆಲ್ಲರೂ ಚಲೋ ಆಗಿ ಪ್ರೋಗ್ರಾಮನ್ನು ನಡೆಸಿದ್ದಾರೆ ಸರ್.
ಓಕೆ.
ವಿಕಾಸ ಕಾರ್ಯಕ್ರಮ ಐತ್ರಿ. ವಿಕಾಸ ಕಾರ್ಯಕ್ರಮ ಐತ್ರಿ.
ಹಾಂ, ಹೆಂಗದ ಕಾರ್ಯಕ್ರಮ?
ಚಲೋ ಐತ್ರಿ ಕಾರ್ಯಕ್ರಮ.
ಕಾರ್ಯಕ್ರಮದಾಗ ಏನಂತ ಹೇಳಿದ್ರು?
ಕಾರ್ಯಕ್ರಮ ಮೇರಾ ಭಾರತ, ಎಲ್ಲರೂ ಒಂದಾಗಿರ್ಬೇಕು, ಒಳ್ಳೆಯ ಶಿಕ್ಷಣವನ್ನು ಕಲಿಬೇಕು ಅಂತ ಹೇಳಿದ್ರು.
ನಿಮ್ಮ ಹೆಸರು?
ಲಕ್ಷ್ಮೀ ಹಾದಿಮನಿ ರೀ.
ಪ್ರಬಂಧ ಸ್ಪರ್ಧೆ ಇಟ್ಟಿದ್ರ?
ಹಾಂ ರೀ.
ಯಾರು ಫಸ್ಟ್ ಪ್ರೈಸ್ ತೊಗೊಂಡಿದ್ದು?
ನಾನೇ ತಗೊಂಡಿದ್ದೆ.
ಮತ್ತು ಅಷ್ಟು ಹೆಮ್ಮೆ ಅಂತ ಹೇಳ್ಬೇಕಲ್ಲಮ್ಮ.
ಫಸ್ಟ್ ಪ್ರೈಸ್ ನನಗೆ ಬಂದಿತ್ತು ರೀ. ನಾ ಬರ್ದಿದ್ರೊಳಗೆ ಒಂದು ರೀತಿ ಖುಷಿ ಐತ್ರಿ.
ಓಕೆ.
ಯುವ ಭಾರತ ಮೈ ಭಾರತ ಒಂದು ಕಾರ್ಯಕ್ರಮ ನಡೆಸಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗಗಳು ಮತ್ತು ನಮ್ಮ ವಿದ್ಯಾರ್ಥಿ ಹಾಗೂ ನಮ್ಮ ಕ್ರೀಡೆ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಅವರು ಅಚ್ಚುಕಟ್ಟಾಗಿ ನಮ್ಮ ಕಾರ್ಯಕ್ರಮವನ್ನು ನಿರ್ವಹಿಸಿದ್ದಾರೆ.
ಏನು ಹೇಳಿದ್ರು ಕಾರ್ಯಕ್ರಮದಾಗ?
ಕಾರ್ಯಕ್ರಮ ಮೊಬೈಲ್ ಬಳಕೆಯಾಗಲಿ, ನಮ್ಮ ಪರಿಸರದ ವಾತಾವರಣ ಹಾಗೂ ನಮ್ಮ ಶಿಕ್ಷಣದ ಬಗ್ಗೆ ಹಲವಾರು ಮಾತುಗಳನ್ನು ಹೇಳಿದರು. ಒಂದು ವಿದ್ಯೆಯನ್ನು ಬಹುಮುಖ್ಯವಾಗಿ ವಿದ್ಯೆಯನ್ನು ನಾವು ಕಲಿತು ದೊಡ್ಡ ಸಾಧನೆಯನ್ನು ಮಾಡಿ ನಮ್ಮ ಕಾಲೇಜ ಹೆಸರು ತರಬೇಕೆಂದು ಹೇಳಿದರು.
ನಿಮ್ಮ ಹೆಸರೇನು?
ಅಜಯ್ ಗೋಪಾಲ್ ರಾಠೋಡ್ ರೀ.
ಸರ್, ಇವತ್ತು ಕಾರ್ಯಕ್ರಮ.
ಸರ್, ಇದು ವಿಶೇಷವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ modhi ಅವರ ಜನ್ಮದಿನದ ಪ್ರಯುಕ್ತ ಮತ್ತು ಕ್ರೀಡಾ ಮತ್ತು ಯುವ ಸಬಲೀಕರಣ ಇಲಾಖೆ ವತಿಯಿಂದ ವಿಕಾಸ್ ದಿವಸ 2025 ಹಮ್ಮಿಕೊಂಡಿರುವಂಥದ್ದು. ಇಲ್ಲಿ ಮುಖ್ಯವಾದ ಉದ್ದೇಶ ಏನು ಅಂತಂದರೆ, ಯುವಕರಿಗೆ ಸೇವಾ ಮನೋಭಾವವನ್ನು ಬೆಳೆಸುವಂಥದ್ದು ಮತ್ತು ರಾಷ್ಟ್ರಭಕ್ತಿಯನ್ನು ಬೆಳೆಸುವಂಥದ್ದು. ಸಮಾಜ ಸೇವೆಯ ಜೊತೆಗೆ ವ್ಯಕ್ತಿತ್ವ ನಿರ್ಮಾಣ ಮತ್ತು ರಾಷ್ಟ್ರಭಕ್ತಿಯನ್ನು ಉದ್ದೇಶವಾಗಿಟ್ಟುಕೊಂಡು ಇವತ್ತಿನ ವಿಕಾಸ್ ದಿವಸ ಅನ್ನುವಂಥ ದಿನಾಚರಣೆಯನ್ನು ನಾವು ನಮ್ಮ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಜೊತೆಗೆ ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು?
ಬಾಬು ಹಿಪ್ಪರಗಿ, ವಕೀಲರು, ವಿಜಯಪುರ.
ಸರ್.
ಮೇರಾ ಯುವ ಭಾರತ್ ಮೈ ಭಾರತ್, ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಇವರ ಮತ್ತು ಯೂತ್ ಯೂನಿವರ್ಸಲ್ ವಾಲಂಟಿಯರ್ ಅಸೋಸಿಯೇಷನ್ ಯುವ vijayapura ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ modhi ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ವಿಕಾಸ್ ದಿವಸ್ ಅಥವಾ ಈ ಒಂದು ವಿಕಾಸ್ ದಿವಸ್ ಅಥವಾ ಪ್ರೇರಣಾದಾಯಿ ದಿನಾಚರಣೆಯನ್ನು ಈ ಒಂದು ಸತ್ಯಸಾಯಿಬಾಬಾ ಪದವಿ ಪೂರ್ವ ಮಹಾವಿದ್ಯಾಲಯ ಯೋಗಾಪುರದಲ್ಲಿ ಪ್ರಬಂಧ ಸ್ಪರ್ಧೆಯನ್ನು ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಲಾಗಿತ್ತು. ಮತ್ತು ಪ್ರಮುಖ ಉಪನ್ಯಾಸಕರಾಗಿ ಖ್ಯಾತ ನ್ಯಾಯವಾದಿಗಳಾಗಿರ್ತಕ್ಕಂಥ ಬಾಬು ಹಿಪ್ಪರಗಿ ಅವರು ಮತ್ತು ಕಾರ್ಮಿಕ ಇಲಾಖೆ ಕಾರ್ಮಿಕ ಸಂಘಟನೆಯ ಹಸಿರು ಸೇನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ರಜಪೂತ್ ಅವರು, ಜೊತೆಗೆ ನಿರ್ಮಲಾ ಔಟಿ ಅವರು, ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಪ್ರೊಫೆಸರ್ ಮಾದರ್ ಅವರು ಹಾಗೂ ಇನ್ನಿತರ ಯುವಜನ ಮತ್ತು ಸೇವಾ ಇಲಾಖೆಯ ಮೈ ಭಾರತ್ ಇಲಾಖೆಯ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿಗೊಳಿಸಿದರು. ಆ ಒಂದು ಕಾರ್ಯಕ್ರಮ ಯುವಕರಲ್ಲಿ ದೇಶಪ್ರೇಮ ಮತ್ತು ಏಕತೆ ಮತ್ತು ಸಮಗ್ರತೆ, ದೇಶಭಕ್ತಿ, ವ್ಯಕ್ತಿತ್ವ ವಿಕಸನ ಮತ್ತು ಇವತ್ತಿನ ಒಂದು ಜಗತ್ತಿನ ತಂತ್ರಜ್ಞಾನವನ್ನು ನಾವು ಹೇಗೆ ಅಳವಡಿಸ್ಕೋಬೇಕಂತಕ್ಕಂಥ ವಿಚಾರಗಳನ್ನು ಆ ಮಕ್ಕಳಲ್ಲಿ ಒಂದು ಒಳ್ಳೆಯ ಮನೋಭಾವವನ್ನು ಇವತ್ತು ತುಂಬಲಾಯಿತು ಅಂಥೇಳಿ ಹೇಳ್ತೀನಿ. ನನ್ನ ಹೆಸರು ದಾನೇಶ್ ಔಟಿ, ನ್ಯಾಯವಾದಿಗಳು, ಯುವ ಸಂಸ್ಥೆಯ ಅಧ್ಯಕ್ಷರು, vijayapura.
ಸರ್, ತಮ್ಮ ಹೆಸರು?